ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರೂ ಸಖತ್ತಾಗಿದ್ದೀರಲ್ವ? ನಾನು ಕೂಡ ಸಖತ್ತಾಗಿಲ್ಲ, ಸುಮಾರಾಗಂತೂ ಇದ್ದೀನಿ. ನಾನು ಇವಾಗ ದೇವಿ ತಂದ್ರೆ ಜಾತ್ರೆಗೆ ಹೋಗ್ತಾ ಇದ್ದೀನಿ. ಸೊ ಬನ್ನಿ ಹೋಗೋಣ. ಹೋದ ವರ್ಷ ಹೋಗಿರಲಿಲ್ಲ, ಯಾಕಂದರೆ ಸಂತೋರು ಹೋಗಿ ಒಂದು ಐದು ತಿಂಗಳು ಆರು ತಿಂಗಳು ಆಗಿತ್ತು, ಹಾಗಾಗಿ ಹೋಗಿರಲಿಲ್ಲ. ಪಕ್ಕದ ಮನೆ ರಂಜು ಹತ್ರ ಹಂಡ್ರೆಡ್ ರುಪೀಸ್ ಕೊಟ್ಟು ಮನೆ ಥರ ಹುಂಡಿ ಬರುತ್ತಲ್ಲ ಅದನ್ನು ತರಿಸಿದ್ದೆ ಕೃತುಗೋಸ್ಕರ. ಈ ವರ್ಷ ಆಲ್ರೆಡಿ ಹದಿನೈದು ದಿನದಿಂದ ಹೋಗಬೇಕು ಹೋಗಬೇಕು ಅಂತ ಹೇಳ್ತಿದ್ದಾಳೆ ಜಾತ್ರೆಗೆ. ಅಮ್ಮ ಇನ್ನೂ ಬಂದಿಲ್ಲ, ಹಾಗಾಗಿ ಅವಳಿಗೋಸ್ಕರ ಅಪ್ಪಾಜಿ ಜೊತೆ ಬೈಕಲ್ಲಿ ಅಪ್ಪಾಜಿ ನಾನು ಹೋಗ್ತಾ ಇದ್ದೀವಿ. ಇವತ್ತು ಸಿಡಿ ತೇರು ಎಳಿತಾರೆ ಈಗ ಮೂರು ಗಂಟೆಗೆ. ಆಲ್ರೆಡಿ ಸ್ಟಾರ್ಟ್ ಆಗಿರ್ಬೋದೇನೋ, ಆಲ್ರೆಡಿ ಮನೇಲೇ ಮೂರು ಗಂಟೆ ಇದೆ. ಬನ್ನಿ ಪಟಪಟನ ಹೋಗೋಣ, ಆದಷ್ಟು ಕವರ್ ಮಾಡ್ತೀನಿ <laughs> ಎಲ್ಲ ನನ್ನ ಮೊಬೈಲಲ್ಲೇ. ಯಾರ್ಯಾರು ದೇವಿರಮ್ಮ ಮನೆ ದೇವರಿದ್ದಾರೆ ಆಲ್ಮೋಸ್ಟ್ ಬಂದೇ ಇರ್ತೀರ. ಹಾಗೆ ನನ್ನ ವ್ಲಾಗಲ್ಲೂ ಕೂಡ ನೋಡ್ಕೊಳ್ಳಿ ಅಂತ ಹೇಳ್ತಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ಬನ್ನಿ ಹೋಗೋಣ ನನ್ನ ಜೊತೆಲಿ ಜಾತ್ರೆಗೆ. ನಡಿ ಬೇಗ. ಕೃತು ಈ ಥರ ರೆಡಿಯಾಗಿದ್ದಾಳೆ ಫ್ರೆಂಡ್ಸ್. ಪಕ್ಕದ ಮನೆ ನಿಶ್ಚಿತ ಅವ್ರ ಮನೆ ತಾವು ಇಲ್ಲೂ ಸ್ಲಿಪ್ಪರ್ ಇಲ್ಲಿಗೆ ತೊಗೊಬಂದೆ ನೋಡಿ, ಓಡ್ತಾ ಇದ್ದಾಳೆ. ನಾನು ಆ್ಯಕ್ಚುಲಿ ಚಡ್ಡಿ ಟಿ ಶರ್ಟ್ ಹಾಕೋಣ ಅಂದ್ಕೊಂಡೆ, ಬಟ್ ಅವಳು ಬೀರಿಂದ ಎತ್ಕೊಬಂದು ಅವರ ಚಿಕ್ಕಿ ಕೊಡಿಸಿರೋ dress all all time favourite, ಎಷ್ಟು ಸಲ ಹಾಕಿದಾಳೋ ಗೊತ್ತಿಲ್ಲ. ನಮ್ಮ ಅಪ್ಪಾಜಿ ಜೊತೆ ಹೋಗ್ತಾ ಇದ್ದೀವಿ ಇವಾಗ. ಏ ಬಿದ್ದೈತಿ, ಹತ್ತು ಬೇಗ ಚಿನಿಲೆ, ಟೈಮ್ ಆಗದೆ ಅಲ್ಲಿ ತೇರು ಎಳೆಯೋದು ನೋಡೋಕ್ಕಾಗೋದಿಲ್ಲ. ಬೇಗ ಹತ್ತಮ್ಮ, ಹುಷಾರು. ಎಳಿತಾರೆ, ಹತ್ತು ನೀನು. ಹತ್ತಾಳಪ್ಪ ಜೊತೆ ಅದೇ ಲಂಗ ಅಲ್ವಾ? ಕುಚ್ಚಮ್ಮ ಕುಚ್ಚು ಮಗಳು. ಹ್ಞೂ ನಂದಿಸಿನ ಬೀಳ್ತಾಳೆ ಇವಳು, ದೊಡ್ಡ ಮನುಷ್ಯಳು.
ಸೇರ್ತಿದ್ಯಾ ಅದರೊಳಗೆ? ಸೇರ್ತಿದ್ಯಾ?
ನೀನುವೇ ಜಾಸ್ತಿ ಬೀಡಿ ಸೇದಿದ್ರೆ ಹಂಗೆ ಆಗೋದು. ಕೆಮ್ತಾ ಇದೆಯಾ, ಅದ್ರೊಳಗೆ ಬೀಡಿ ಸೇದ್ತಾ ಇದೆಯಲ್ಲ ಅಂತ ಹೇಳ್ತಾವಳ ಕಣಪ್ಪಾಜಿ ಮಗ. ಅರ್ಥ ಮಾಡ್ಕೋ ನೋಡು ಹೆಂಗೆ ಹೇಳ್ತಾವಳೆ. ಸೇದ್ಬೇಡ ಬೀಡಿಯ ಅಂತ ಹೇಳಿದ್ರು ಸೇದ್ತೀಯ. ನೋಡಿ ಗೈಸ್ ಹೇಗಿದೆ ನನಗೆ.
ಇನ್ನು ಇನ್ನೊಂದ್ಸರಿ ಸೇದು ಅದೇ ಮಾರಿಯಬ್ಬ ನಿಂಗೆ.
ಏನ್ ಮಗಳು?
ಇನ್ನೊಂದ್ಸರಿ ಸೇದು ನಿಂಗೆ ಮಾರಿಯಬ್ಬ ಅದೇ.
ಹೌದಾ? ಮಾರಿ ಹಬ್ಬ ಮಾಡ್ತೀಯಾ?
ಹ್ಮ್.
ಹಾ ಮಾಡು. ಹ್ಮ್
ಬರೋನಾಗ ನಾವು ಇಲ್ಲಿಂದ ಬಂದಿರು.
ಹ್ಮ್
ಅಮ್ಮ, ಅಲ್ಲಿ ನಮ್ಮ ಸ್ಕೂಲ್ ಅದಲ್ಲ ದೂರ, ಅಲ್ಲಿ ಮಾಮಿಗೆ ಮಾಮಿನ ಕಾಣಿಸ್ತಲ್ಲ.
ಹ್ಮ್ ಆ
ಎಲ್ಲ ಜಾತ್ರೆ ಕಾಣಿಸ್
ಬತ್ತು ಹೋಯ್ತೆ ಅಲ್ವಾ ಜಾತ್ರೆಗೀಗ?
ಎಲ್ಲ.
ಅಲ್ಲಿ ಹೋಯ್ತೆ ಅಲ್ವಾ ನೋಡು ಬಾ ಈಗ. ಆಟ ಆಡ್ಸುತ್ತಾಳು ತಾತ ಬರ್ಲಿ, ಗಾಡಿ ಗಾಡಿ ನಿಲ್ಸಕ್ ಹೋಗೈತೆ. ಕೃತು ನೋಡಿ ಗೈಸ್, ಅದು ನೋಡ್ಬಿಟ್ಲು ಆಟ ಆಡೋದನ್ನ. ಆಟ ಆಡ್ಸಕ್ಕೆ ಹೋಗೋಣ ಹೋಗೋಣ ಅಂತವಳೆ. ಎಲ್ಲ ನನ್ನೇ ನೋಡ್ತಾರೆ ಗೈಸ್, ಮೊಬೈಲ್ ಇಟ್ಕೊಂಡು ಮಾತಾಡೋದಕ್ಕೆ ಹುಚ್ಚಿ ಥರ ಯಾಕೆ ಮೊಬೈಲ್? ಏ ಯಾಕೆ? ಏ ಮುಚ್ಚು ಬಾಯ್.
ಏನಾ ನಡಿ ನಡಿ.
ಏನಂದರೆ ಇದು ಸ್ಯಾಟರ್ಡೇ ಆಗಿರುತ್ತೆ. ಸ್ಯಾಟರ್ಡೇ ನಾವು ಜಾತ್ರೆಗೆ ಹೋಗಿದ್ದು. ಒಬ್ಬರು ಕಮೆಂಟ್ ಮಾಡಿದ್ರಿ ನೆನ್ನೆ, ನಾವು ನಾವು ದೇವಿರಮ್ಮ ಜಾತ್ರೆಗೆ ಬಂದಿದ್ದೀವಿ, ನೀವು ಬಂದಿದ್ದೀರಾ ಅಂತ ಹೇಳಿ. ಖುಷಿ ಆಯಿತು, ಅವರು ದೇವಿರಮ್ಮ ಜಾತ್ರೆಗೆ ಅಷ್ಟು ದೂರದಿಂದ ಬಂದಿದ್ದಾರಂತೆ ಫ್ಯಾಮಿಲಿ ಸಮೇತ. ನಾನು ನೀವು ಮುಂಚೆನೇ ಬಂದಿರೋದು ಗೊತ್ತಾಗಿದ್ರೆ ಮೀಟ್ ಮಾಡ್ಬೋದಾಗಿತ್ತು, ಆದರೆ ಬಟ್ ಲೇಟ್ ಆಯಿತು, ಏನು ಮಾಡೋಕ್ಕಾಗಲ್ಲ. ನಾವು ಭಾನುವಾರನೇ ಜಾತ್ರೆ ದೊಡ್ಡ ಅಂದರೆ ಮೇಯ್ನ್ ಇದ್ದಿದ್ದು, ಶನಿವಾರ ಇವತ್ತು ಸಿಡಿ ಅಲ್ವಾ, ಹಾಗಾಗಿ ನಾನು ಯಾವಾಗಲೂ ವರ್ಷ ವರ್ಷ ಸಿಡಿ ನೋಡ್ತಿರಲಿಲ್ಲ. ತುಂಬ ಹೆವಿ ಜನ ಅರ್ಧಂಬರ್ಧ ನೋಡಿದ್ದೀವಿ. ಈ ಸಲ ಅಂತೂ ನನ್ನ ಯೂಟ್ಯೂಬ್ ಚಾನಲ್ ನಾನು ಹಾಕಲೇಬೇಕು, ಕ್ಯಾಪ್ಚರ್ ಮಾಡಲೇಬೇಕು ಅಂತ ಹೇಳಿ ಹೋಗಿದ್ದು. ಹಾಗೆ ಅಮ್ಮ ಅವ್ರು ಇನ್ನೂ ಬಂದಿರಲಿಲ್ವಲ್ಲ, ಅಪ್ಪಾಜಿ ಬಾ ನಾವೇ ಹೋಗೋಣ ಅಂತ ಅಂತು. ಹಾಗಾಗಿ ಗಡಿ ಬಿಡೀಲಿ ರೆಡಿಯಾಗಿ ಸೊ ಕರೆಕ್ಟ್ ಟೈಮಿಗೆ ಬಂದು, ಬಟ್ ನಾವು ಬಂದು ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಆದಮೇಲೆ ಸಿಡಿ ಸ್ಟಾರ್ಟ್ ಆಗಿದ್ದು. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ ಹೇಳಿದ್ರೆ ಒಂದಕ್ಕಿಂತ ಒಂದು ಮಸ್ತಾಗಿದ್ದಾವೆ, ಸಖತ್ತಾಗಿ ಮಾಡಿದ್ದಾರೆ. ನಮ್ಮ ಮುಂಡೂರ್ದು ಇತ್ತಂತೆ, ಅದು ಮುರಿದೋಯ್ತಂತೆ, ಕಾರಣಾಂತರಗಳಿಂದ ಮತ್ತೆ ಮಾಡ್ಸೋಕ್ಕಾಗಿಲ್ಲ. ನೀವು ನೋಡ್ತಾ ಇರ್ಬೋದು ಅದು ಪೂಜೆ ಮಾಡೋಕ್ಕೆ ಏನೆಲ್ಲ ಇಟ್ಟಿದ್ದಾರೆ ಅಂತ ಹೇಳಿ. ಪೂಜೆ ಮಾಡಿ ಆನಂತರ ಅದನ್ನು ಸಿಡಿನ ಸ್ಟಾರ್ಟ್ ಮಾಡೋದು. ನಾನು ಕೂಡ ತುಂಬ ಹತ್ತಿರದಿಂದ ಯಾವಾಗಲೂ ನೋಡಿರಲಿಲ್ಲ, ಇದೇ ಫಸ್ಟ್ ನಾನು ನೋಡಿರೋದು. ಹಾಗೆ ಇದೇ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲಿಗೆ ಕಂಪ್ಲೀಟಾಗಿ ಸಿಡಿ ಎಳೆಯೋದನ್ನು ತೋರಿಸ್ತಾ ಇದ್ದೀನಿ. ನಾನಂತೂ ತುಂಬ ಎಕ್ಸೈಟ್ ಆಗಿದ್ದೀನಿ, ನೀವು ತುಂಬ ಎಕ್ಸೈಟ್ ಆಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ಯಾರೆಲ್ಲ ದೇವಿರಮ್ಮ ಮನೆ ದೇವರಾಗಿದ್ದಾರೆ ದಯವಿಟ್ಟು ಕಮೆಂಟ್ ಮಾಡಿ, ನಮ್ಮ ಮನೆ ದೇವರು ದೇವಿರಮ್ಮ ಅಂತ ಹೇಳಿ. ನನಗೆ ತುಂಬ ಖುಷಿ ಆಗುತ್ತೆ ಎಷ್ಟು ಜನ ನನ್ನ ವೀಡಿಯೋಸ್ನ ನೋಡಿದ್ದಾರೆ ಅಂತ ಹೇಳಿ. ಹಾಗೆ ಕೃತು ಹಠ ಮಾಡ್ತಿದ್ಲು ಅಂತ ಹೇಳಿ ತ ಅವರ ತಾತ ಬಂದು ಐಸ್ ಕ್ರೀಮ್ನ ತಗೊಡ್ತು. ಕ್ಯಾಂಡಿನೇ ಅವಳು ತಿನ್ನೋದು, ಮುಂಚೆ ಕೋನ್ ತಿನ್ನೋಳು, ಇವಾಗ ಕೋನ್ ತಿನ್ನಲ್ಲ, ಬರೀ ಕ್ಯಾಂಡಿ ತಿಂತಾಳೆ ಅಷ್ಟೇನೆ. ನಾನು ಸ್ಟಾರ್ಟ್ ಆಗುತ್ತೆ ಸ್ಟಾರ್ಟ್ ಆಗುತ್ತೆ ಅಂತ ತುಂಬ ಹೊತ್ತು ವೆಯ್ಟ್ ಮಾಡಿದೆ ಗೈಸ್. ಆಲ್ಮೋಸ್ಟ್ ಮುಕ್ಕಾಲು ಗಂಟೆ ಆಯಿತು ಏನೋ. ಪೂಜೆ ಮಾಡಿ ಒಂದು ಕಡೆಯಿಂದ ಅಂದರೆ ಶಾಸ್ತ್ರ ಇರುತ್ತಲ್ವ, ಆ ರೀತಿಯೇ ಸ್ಟಾರ್ಟ್ ಮಾಡಬೇಕು. ನೀವು ನೋಡ್ಬೋದು ಯಾವ ಥರ ಅದನ್ನು ಕೆಳಗಡೆ ಒಂಥರ ಮೇಲ್ಗಡೆ ಒಂಥರ ಮಾಡ್ತಿದ್ದಾರೆ ಅಂದರೆ ಅದನ್ನು ಪೂಜೆ ಮಾಡೋಕ್ಕೆ ಅದನ್ನು ಕೆಳಗಡೆ ಬಿಟ್ಟಿದ್ದಾರೆ. ಎಷ್ಟು ಸೇವಂತಿಗೆ ಹೂವಿಂದ ಅಲಂಕಾರ ಮಾಡಿದ್ದಾರೆ, ಸಖತ್ತಾಗಿ ಕಾಣ್ತಾ ಇದೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಅಂದರೆ ಈ ಥರ ಎಲ್ಲ ಹಳ್ಳಿ ಕಡೆ ಅಷ್ಟೇ ನೋಡೋಕ್ಕೆ ಸಾಧ್ಯ ಆಗೋದು. ತುಂಬ ಅಂದರೆ ತುಂಬ ಜನ ಇದ್ದರು. ಬಟ್ ನಾನು ನಿಮ್ಗೆ ಗೊತ್ತು ಕುಳ್ಳಿ ಅಂತ ಹೇಳಿ ವೀಡಿಯೋ ಕ್ಯಾಪ್ಚರ್ ಮಾಡೋಕ್ಕೆ ತುಂಬ ಕಷ್ಟ ಆಗ್ತಾಯಿತ್ತು. ಆ್ಯಂಡ್ ತುಂಬ ಜನ ನನ್ನ ನೋಡ್ತಾನೆ ಇದ್ರು, ಹುಡುಗಿ ಏನಕ್ಕೆ ಹಿಂಗೆ ವೀಡಿಯೋ ಮಾಡ್ತೀಯ ಅಂತ ಹೇಳಿ. ಆ್ಯಂಡ್ ಒಂದು ಮೂರು ಜನ ನನ್ನ ಫ್ರೆಂಡು ಸಿಸ್ಟರ್ಸ್ ಬಂದು ಮಾತಾಡಿದ್ರು, ನೀವು ಸೌಮ್ಯಕ್ಕ ಫ್ರೆಂಡ್ ಅಲ್ವಾ, ವ್ಲಾಗ್ ಮಾಡ್ತೀರಲ್ವಾ ಅಂತ ಹೇಳಿ. ಬರ್ತೀರಾ ವ್ಲಾಗಲ್ಲಿ ಅಂತ. ಇಲ್ಲ ಇಲ್ಲ ಬೇಡ ಅಂದರು. ಸರಿ ಕಣಪ್ಪ ಅಂತ ಹೇಳಿದೆ. ಹಾಗೆ ನನ್ನ ಫ್ರೆಂಡ್ಗಳೆಲ್ಲ ಕೂಡ ಸಿಕ್ಕಿದ್ರು. ನನಗೆ ಈ ಥರ ಬಲೂನ್ಸು ಹಾರ್ಟ್ ಇದೆಯಲ್ಲ ಅದನ್ನು ತೊಗೋಬೇಕು ಅಂತ ಅನಿಸಿತ್ತು, ಬಟ್ ಅದೆಲ್ಲ ಕಾಸ್ಟ್ಲಿ ಇರುತ್ತೆ, ಸುಮ್ಮನೆ ತೊಗೊಂಡ್ರೆ ಆಟ ಆಡೋಕ್ಕಾಗಲ್ಲ ಏನಿಲ್ಲ, ಸುಮ್ಮನೆ ಇಟ್ಕೊಬೇಕು. ನನಗಂತೂ ತುಂಬ ಇಷ್ಟ ಆಯಿತು, ಅದನ್ನೇ ನೋಡ್ತಾ ಇದ್ದೆ. ಅವಣ್ಣ ತೊಗೊಂಡೋಗೋ ತನಕ ನನ್ನ ಕಣ್ಣೆಲ್ಲ ಬಲೂನ್ಸ್ ಮೇಲೆ ಇತ್ತು ಅಂತಲೇ ಹೇಳ್ಬೋದು. ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಪೂಜೆ ಮಾಡ್ತಾಯಿದ್ರು. ಫಸ್ಟ್ ಆ ಕಡೆ ಎರಡು ಇದೆಯಲ್ಲ, ಅದು ದೇವಿ ತಂದರೆ ದೇವಿರಮ್ಮ ಅವ್ರದ್ದು ಎರಡು ಕೂಡ ಸಿಡಿ.
ಆ್ಯಂಡ್ ಮಧ್ಯದಲ್ಲಿ ಇದೆಯಲ್ಲ ಅದು ತಂದ್ರೆ ಅಂಕನಹಳ್ಳಿದು. ಆ ಕಡೆದು ಬಂದು ಅಪ್ಪಾಜಿ ಅದು ಯಾವುದೋ ಹೆಸರು ಇತ್ತು ಫ್ರೆಂಡ್ಸ್, ನಾನು ಮರ್ತ್ಕೊಂಡ್ಬಿಟ್ಟಿದ್ದೀನಿ ಆ ಊರ್ದು. ಒಟ್ಟಿಗೆ ನಾಲ್ಕಿದ್ದಾವೆ. ಆಮೇಲಿಂದ ಮೋಡನೂ ಆಗ್ಬಿಡ್ತು. ನಾನಿಲ್ಲಿ ಮಳೆ ಬಂದ್ಬಿಡ್ತದಪ್ಪ, ಇದೇ ಸಿಡಿ ಎಳಿಲಿಲ್ಲ, ಮತ್ತು ಮಳೆ ಬಂದರೆ ನಾವೆಲ್ಲಿ ನಿಂತ್ಕೊಳ್ಳೋದು, ಪಾಪು ಇದ್ದಾಳೆ, ಇನ್ನು ಜಾತ್ರೆನೂ ಸುತ್ತಾಡೋಕ್ಕಾಗಲ್ವಲ್ಲ ಅಂತ ಹೇಳಿ ಒಂದು ಕಡೆ ಯೋಚನೆ ಆಯಿತು. ನೀವು ನೋಡ್ತಾ ಇರ್ಬೋದು ಮೋಡ ಹೇಗೆ ಕವರ್ ಆಗಿದೆ ಅಂತ ಹೇಳಿ. ನಾನೇನು ಫುಲ್ ಮಳೆ ಬಂದು ಹನಿತಾ ಇತ್ತು ಆ್ಯಕ್ಚುಲಿ, ಸೋನೆ ಮಳೆ ಥರ ಸ್ಟಾರ್ಟ್ ಆಗೇ ಬಿಡ್ತು. ಬಟ್ ದೇವರ ಆಶೀರ್ವಾದ ಅಂತಲೇ ಹೇಳ್ಬೋದು, ಸೋನೆ ಮಳೆ ಥರ ಬಂದಿದ್ದು ಮಳೆ ಹಾಗೆ ಹೋಗ್ಬಿಡ್ತು ಫ್ರೆಂಡ್ಸ್. ಜಾಸ್ತಿ ಹುಯ್ಲ ಹುಯ್ಲೇ ಇಲ್ಲ ಮಳೆ, ಬಂದಿದ್ದ ಮಳೆ ಎಲ್ಲ ಹಾಗೆ ವಾಪಸ್ ಹೋಗ್ಬಿಡ್ತು. ಇವಾಗ ಆಲ್ರೆಡಿ ಒಂದು ಪೂಜೆ ಮಾಡಿದ್ರು, ಇನ್ನೊಂದು ಪೂಜೆ ಮಾಡ್ತಾ ಇದ್ದಾರೆ. ಇದೇ ಗ್ಯಾಪಲ್ಲಿ ಕೆಲವೊಂದು ಗಲಾಟೆಗಳು ಕೂಡ, ಸಣ್ಣ ಪುಟ್ಟ ಗಲಾಟೆಗಳು ಸ್ಟಾರ್ಟ್ ಆಗಿತ್ತು. ಯಾ ಏನಕ್ಕೆ ಅಂತ ಹೇಳಿದರೆ ಮುಂದೆ ಹೇಳ್ತೀನಿ ನಾನು. ನನ್ನ ವೀಡಿಯೋನ ಕಂಪ್ಲೀಟಾಗಿ ನೋಡಬೇಕು ನೀವು. ಆ್ಯಂಡ್ ಈ ವಿಡಿಯೋ ಇಷ್ಟ ಆಗೇ ಆಗಿರುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಬೇಕು, ಕಮೆಂಟ್ ಮಾಡಬೇಕು, ಲೈಕು ಶೇರು ಮಾಡಲೇಬೇಕು. ನೋಡಿ, ನನಗಂತೂ ಇದು ಸಖತ್ ಇಷ್ಟ ಆಯಿತು ಗೈಸ್. ಇದು ತಂದ್ರೆ ಅಂಕನಹಳ್ಳಿದಂತೆ. ಇದು ಎಷ್ಟು ಚೆನ್ನಾಗಿ ಹೂವಲ್ಲಿ ಇದು ಡಿಸೈನ್ ಮಾಡಿದ್ದಾರೆ ಅಂತ ಹೇಳಿದರೆ ಸಖತ್ತಾಗಿತ್ತು. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಗೋಯ್ತು. ಮತ್ತು ಅವರು ಡಿ ಜೆ ಸಾಂಗ್ಸ್ ಎಲ್ಲ ತೊಗೊಬಂದಿದ್ದು, ಡಿ ಜೆ ಸಾಂಗ್ ಹಾಕ್ಕೊಂಡು ಡ್ಯಾನ್ಸ್ ಎಲ್ಲ ಕುಣ್ಕೊಂಡು ಕುಣ್ಕೊಂಡು ಸಿಡಿನ ಎಳ್ಕೊಂಡು ಹೋಯ್ತಾ ಇದ್ರು. ಸಖತ್ತಾಗಿತ್ತು. ಮತ್ತು ಎಲ್ಲ ಹುಡುಗರುಗಳು ಒಂದೇ ಥರ ಟೀ ಶರ್ಟ್ನ ಮಾಡಿಸ್ಕೊಂಡು ಅವ್ರ ಊರ ಹೆಸರು ತಂದ್ರೆ ಅಂಕನಹಳ್ಳಿ ಬಾಯ್ಸ್ ಅಂತ ಹೇಳಿ ಹಾಕೊಂಡಿದ್ರು. ಚೆನ್ನಾಗಿ ಮಾಡ್ಕೊಬಂದಿದ್ರು, ತುಂಬ ಖುಷಿ ಆಯಿತು. ಎಲ್ಲವೂ ಕೂಡ ತುಂಬ ಚೆನ್ನಾಗಿತ್ತು.
ಒಂದೊಂದೇ ಹೋಯ್ತಾವ ನೋಡು.
ಅಪ್ಪಾಜಿ ಎತ್ಕೊಳಪ್ಪಾಜಿ.
ನೋಡಿದ್ವಲ್ಲ ಎಷ್ಟು ಚೆನ್ನಾಗಿ ಹೇಳಿದ್ರು ಅಂತ. ಹಾಗೆ ಅಲ್ಲಿಗೆ ಅಡಿಕೆ ಮತ್ತು ಬಾಳೆಗೊನೆ, ಎಳ್ನೀರು ಎಲ್ಲನೂ ಹತ್ರ ಕಟ್ಕೊಬಂದವ್ರೆ. ಎಲ್ಲನೂ ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ. ನಾನು ಆದಷ್ಟು ತೋರ್ಸೋಕೆ ಪ್ರಯತ್ನ ಪಟ್ಟಿದ್ದೀನಿ ಫ್ರೆಂಡ್ಸ್. ಇಲ್ಲೂ ಕೂಡ ಜಗಳ ಆಡ್ತಾವ್ರೆ. ನಾನು ನೋಡಿದ ಮಟ್ಟಿಗೆ ಕೆಲವೊಬ್ಬರು ಡ್ರಿಂಕ್ಸ್ ಮಾಡಿದ್ರು, ಯಾರ್ಯಾರೋ ನಂಗೆ ಗೊತ್ತಿಲ್ಲ. ಬಟ್ ಅವ್ರು ಏನಂತ ಹೇಳಿದ್ರೆ, ನಾಲ್ಕು ನಾ ತೇರ್ಗ ತೇರುಗಳಿದ್ವಲ್ಲ, ನಾಲ್ಕು ಅಥವಾ ಐದು ಅನಿಸುತ್ತೆ ತೇರುಗಳಿದ್ವಲ್ಲ, ಅಲ್ಲಿ ಫಸ್ಟು ನಮ್ಮ ತೇರು ಎಳಿಬೇಕು ಅಂತ ಹೇಳಿ ಅವರು ಪಕ್ಕದೂರವರು ಜಗಳ ಮಾಡ್ತಿದ್ದರು. ಬಟ್ ದೇವಿರಮ್ಮನ ತೇರುಗಳು ಎರಡಿದಾವಲ್ಲ, ಅದು ಸಿಡಿ, ಆ ಸಿಡಿನ ಫಸ್ಟ್ ಎಳಿಬೇಕು, ಅನಂತರ ಅಕ್ಕಪಕ್ಕದೂರವ್ರದ್ದು ಹೋಗಬೇಕಾಗಿದೆ. ಬಟ್ ನಮ್ಮದೇ ಫಸ್ಟ್ ಹೋಗಬೇಕು ಅಂತ ಹೇಳಿ ಜಗಳ ಮಾಡ್ತಾ ಇದ್ದಾರೆ. ಅದನ್ನು ಕೂಡ ಕ್ಯಾಪ್ಚರ್ ಮಾಡಿದ್ದೀನಿ.
ನಡಿಮ ನಡಿಮ ನಡಿಮ.
ಅದು ಮಣ್ ಕೆಡ್ದಾಕತಕ್ಕು.
ಹ್ಮ್ ಹ್ಮ್ ನಡಿ. ಯಾವುದು
ಹಿಂದೆ ಕೊಡೋ ಲೋಕೆ ಇಲ್ಲಿ.
ಚಿನ್ನ? ಅದ್ರಲ್ಲಿ ಏನು ಇರಲ್ಲ ಕಣೆ. ಇದ್ ತಗೋ ಮನೆ ಕಟ್ಟದ.
ಲೋಕೆ, ಆ ಚೇರ್ ಹಾಕ್ಬಿಟ್ಟು ಇಲ್ಲಿ ಕೊಡು ಆ ತೂತಲ್ಲಿ.
ಅಣ್ಣ ಇದು ಎಷ್ಟು?
ನೂರು ರೂಪಾಯಿ ಕೊಡ್ಲಾ?
ತಾಳಿ ತಾಳಿ ಅಣ್ಣ, ನೋಡ್ತಾ ಇದೀನಿ. ನೀವೇ ನೀವು
ಇದು ಆಟ ಆಡೋ ಸಾಮಾನು, ಕೇಕು, ಬ ಪಿಜ್ಜಾ, ಬರ್ಗರ್, ice cream,
ಚಿನ್ನ ನಿಂದ ಅಮ್ಮ ಇದು ಬೇಡ, ಬೇಕಾದ್ರೆ ಇದು ತಗೋ ಮನೆ ಕಟ್ಟದ, ಇಲ್ಲ ಇದು ತಗೋ. ಏ ಕೃತು ಕೃತು ಅದೆಷ್ಟು?
ice cream.
ಅದು ಹಂಡ್ರೆಡಾ? ಎಲ್ಲ ತೋರ್ಸೆ.
ಬೇಡ, ಒಂದ್ ಕೆಲಸ ಮಾಡು, ಆ ಮೇಲ್ಗಡೆ ಎಂಡಿಗೆ ಹಾಕ್ಬಿಡು.
ಇದು ಬೇಕಂತೆ, ಅದೇನೋ ಬಾಣ ಬಿಡೋದು.
ಎಷ್ಟಂತಿದು?
ನೂರು ರೂಪಾಯಿ ಜಾಸ್ತಿ ಇರ್ತಾರ ಅಲ್ಲಿ. ಹಾ
ಬರ್ಬೇಕು.
ಹ್ಮ್
ಸಿಡಿ ಎಳೆದ್ಮೇಲೆ ಕೃತು ಅದೇನೋ ಆಟ ಸಾಮಾನು ಬೇಕು, ಅದು ಬೇಕು ಇದು ಬೇಕು ಅಂತಿಲ್ಲಲ್ಲ, ಜಾತ್ರೆ ಸುತ್ತೋಣ ಅಂತೇಳಿ ಬಂದು ಅಷ್ಟರಲ್ಲಿ ಅರ್ಧ ರೌಂಡ್ ಕಂಪ್ಲೀಟ್ ಮಾಡಿಕೊಂಡು ಸಿಡಿ ಬರ್ತಾ ಇತ್ತು. ನಿಮಗೆ ಸಿಡಿ ಅಂತಲೇ ಕರೆಯೋದು ಹಳ್ಳಿ ಕಡೆ ಇದನ್ನು. ನೋಡಿ, ನಾಲ್ಕು ಐದು ಊರಿಂದ ಬಂದಿರ್ತವೆ. ದೇವಿ ನಮ್ಮ ಮುಂದೆ ಎರಡು, ಇನ್ನು ಅಕ್ಕಪಕ್ಕದವು ಎರಡೇನೋ ಬಂದಿದ್ದು. ಮುಂಚೆ ನಮ್ಮ ಮುಂಡೂರ್ದು ಇತ್ತಂತೆ, ಅದು ಸಿಡಿ ಮುರಿದೋಗ್ಬಿಡ್ತಂತೆ. ಅವಾಗಿಂದ ಮುಂಡೂರಿಂದ ಹೋಗ್ತಾ ಇಲ್ವಂತೆ. ನಮ್ಮ ಮುಂದಿನ ದಿನಗಳಲ್ಲಾದ್ರು ನಮ್ಮೂರಿಂದ ಸಿಡಿ ಹೋಗಲಿ ಅನ್ನೋದೇ ನನ್ನ.
ಅಪ್ಪಾಜಿ, ಏನು ಇವರು ಹಿಂಗ್ ಹಿಡ್ಕೊಂಡು ಹೋಯ್ತಾರಲ್ಲ,
ಅರ್ಕೆ ಅರ್ಕೆ ಮಾಡ್ಕೊಂಡಿರೋದು.
ಏನ್ ಮಾಡ್ಕೊಂಡಿರೋರು?
ಅರ್ಕೆ ಅರ್ಕೆ
ಏನ್ ಹರಕೆ ಅದು?
ಅದೇನೋ ಮಾಡ್ಕೊಂಡಿರ್ತಾರೆ, ಪೆಟ್ರೋಲ್ ಹೊಡ್ಕೊಂಡು ಸುಮ್ಮನೆ ಹಾಕೊಂಡು ಬರ್ತೀನಿ. ಏನು ಬಿಡ್ಬಾರ್ದು.
ಅಯ್ಯೋ ಬಿಟ್ಟಾರ ತಗೋ ನಾನು ಒಂದ್ ಲೀಟ್ರ ಸ್ವಲ್ಪ ತಗೊಳಪ್ಪಾಜಿ.
ಹಾಂ, ಏನೋ ತಕೋ.
ಬಾ ಮಗಳು, ಇಲ್ಲಿ ತಗೊಳ ಬಾರಿ, ಇಲ್ಲವೇ ಇವ್ರ ಹತ್ರ ಅವೇ ಬಾರಿ.
ಏ ಬಾ ಬಾ.
ಅಲ್ಲೇ ಪುರಿ ತಗೋತಾ ಇದ್ದೆ. ನನ್ನ ಕ್ಲಾಸ್ಮೇಟ್ ನನ್ನ ಫ್ರೆಂಡ್ ಸಿಗ್ತಾ ಹಾಗೆ ಅವರು ಅವ್ರ ವೈಫು ಅವ್ರ ವೈಫು ಮುಖ ಮುಚ್ಕೊಂಡ್ಬಿಟ್ರು, ಮುಖ ತೋರಿಸ್ಲಿಲ್ಲ. ಹಾಗೆ ಅವ್ರ ಅಕ್ಕನ ಮಕ್ಕಳನ್ನು ಕರ್ಕೊಬಂದಿದ್ದ. ಹಾಗೆ ಜಾಸ್ತಿ ಹೊತ್ತು ನಿಂತ್ಕೊಳ್ಳೋಕ್ಕಾಗಲಿಲ್ಲ, ಒಂದು ನಿಮಿಷ ಮಾತಾಡಿಕೊಂಡು ಅವನು ಅವನ ವೈಫು ಆ ಕಡೆ ಹೋದರು. ನಾವಿಲ್ಲಿ ಪುರಿ ಖಾರ ತಗೊಳ್ಳೋಣ ಅಂತ ಹೇಳಿ ಬಂದ್ವಲ್ಲ, ಹಾಗಾಗಿ ನಾವಿಲ್ಲಿ ಪುರಿ ಖಾರ ತಗೋತಾ ಇದ್ದೀವಿ. ಕೃತಗೂ ಜಿಲೇಬಿ ಅಂದರೆ ಇಷ್ಟ, ನನಗೂ ಜಿಲೇಬಿ ಅಂದರೆ ಇಷ್ಟ, ಮೈಸೂರು ಪಾಕು ಕೂಡ ಇಷ್ಟ. ಮೈಸೂರು ಪಾಕು ಎಲ್ಲೂ ಕಾಣಲಿಲ್ಲ, ನಾವು ಬಂದಿತ್ತವೆ ತೊಗೊಂಡು ಆ ಕಡೆ ಇದ್ದಾವೆ ನೋಡಿ ಪಕ್ಕದ ಅಂಗಡಿ. ನಾವಿಲ್ಲೂ ಬಂದ್ವಲ್ಲ ಸರಿ ಅಂತೇಳಿ, ಹಾಗೆ ಅಮೌಂಟು ಪ್ರಾಬ್ಲಮ್ ಇರೋದ್ರಿಂದ ಓನ್ಲಿ ಜಿಲೇಬಿ ಮಾತ್ರ ತೊಗೊಂಡು ಮೈಸೂರು ಪಾಕ್ ತೊಗೊಳಕ್ಕಾಗಲಿಲ್ಲ. ಹಾಗೆ ಕೃತುಗೆ ಜೇರಿ ಹಣ್ಣು ಬೇಕು ಅಂದರೆ ಅದನ್ನು ಕೂಡ ತಗೊಟ್ಟೆ ಕೃತುಗೆ.
ನಡಿ ಆ ಕಡೆ ನಡಿ ಅಮ್ಮ, ಬಿಗೆ ಕುತ್ಕೋ.
ಈ ದೊಡ್ಡೋರು ಆಡೋದು ಅದು ಹಂಡ್ರೆಡ್ ರುಪೀಸ್ ಅಂತೆ ಒನ್ ಟಿಕೆಟು. ನಾನು ಆಡಬೇಕು ಅಂದ್ಕೊಂಡೆ, ಬಟ್ ನನ್ನ ಜೊತೆ ಯಾರೂ ಇರಲಿಲ್ಲ. ಹಂಗೂ ಅಪ್ಪಾಜಿನ ಒಂದು ಮಾತು ಕೇಳಿದೆ, ಆಡ್ತೀಯ ಅಪ್ಪಾಜಿ ಅಂತ. ಇಲ್ಲಾಂದರೂ ಹಾಗೆ ನಮ್ಮ ರಿಲೇಷನ್ ಒಬ್ಬರು ಬಾರೆ ಮೇಗ್ಲವರು ವಿಜಯಣ್ಣ ಆಟಾಡ್ಬಿಟ್ಟು ಬಂದರು. ಅವರು ಹೇಳ್ತಾಯಿದ್ರು, ಯಪ್ಪ ಆಗಲ್ಲ, ತಲೆ ಸುತ್ತುತ್ತದೆ, ವಾಮಿಟ್ ಮಾಡಂಗಾಯ್ತದೆ, ಹೋಗೋದು ಹೋಗ್ಬಿಟ್ಟು ಬೇಡ ಅಂತವ. ನಂಗೆ ಹೋಗ್ಬೇಕಂತ ಆಸೆ ಇತ್ತು, ಬಟ್ ಯಾರೂ ಇರಲಿಲ್ಲ. ಅದು ಹಂಡ್ರೆಡ್ ರುಪೀಸ್. ಅಲ್ಲೇನು ಮಾಡ್ತಾರೆ ಅಂದರೆ ಆ ಆಟ ಆಡೋದ್ರಲ್ಲಿ ಸಾಂಗ್ ಹಾಕಿರ್ತಾರೆ. ಚಂದನ್ ಶೆಟ್ಟಿ ಅವ್ರದ್ದು ಸಾಂಗ್ ಹಾಕಿದ್ದಾರೆ. ಹಾಗಾಗಿ ನಾನು ಏನು ಮ್ಯೂಟ್ ಮಾಡಿಬಿಟ್ಟು ಒರಿಜಿನಲ್ ಸೌಂಡನ್ನ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ಕೃತು ಎಷ್ಟು ಹ್ಯಾಪಿ ಆಗಿದ್ದಾಳೆ ಅಂತ ಹೇಳಿ. ಯಾವ ಮಕ್ಕಳು ಕೂಡ ಬಂದಿರಲಿಲ್ಲ, ಆಟ ಆಡಿ ಹೋಗಿದ್ದು ಅನಿಸುತ್ತೆ. ಅದಾದಮೇಲೆ ಕೃತು ಅರ್ಧ ರೌಂಡ್ ಕಂಪ್ಲೀಟ್ ಆಗಿತ್ತು, almost five to six round. ಆವಾಗ ಯಾವುದೋ ಒಂದೆರಡು ಮಕ್ಕಳು ಬಂದು ನಾವು ಆಟ ಆಡ್ತೀವಿ ಅಂತೇಳಿ. ಬಟ್ ಕೃತು ಒಬ್ಬಳೇ ಆಟ ಆಡ್ತಾ ಇದ್ಲು, ಫುಲ್ ಹ್ಯಾಪಿ ಆಗಿದ್ಲು. ಅವಳ ಖುಷಿ ನೋಡಿ ನಾನು ಕೂಡ ಖುಷಿಯಾದೆ ಅಂತ ಹೇಳ್ಬೋದು. ಆ್ಯಂಡ್ ನಮ್ಮ ಕ್ಯಾಮ್ರಾಮ್ಯಾನ್ ಬಂದು ನಮ್ಮ ಅಪ್ಪಾಜಿ, ಅಪ್ಪಾಜಿಗೆ ಕೊಟ್ಟೆ. ನಾನು ಎಲ್ಲಿ ಮಾಡಲ್ಲ ಅಂತ ಅನ್ನುತ್ತೇನೋ ಅಂತ ಅಂದ್ಕೊಂಡಿದ್ದೆ, ಬಟ್ ಅಪ್ಪಾಜಿ ಕ್ಯಾಮ್ರಾ ಇಟ್ಕೊಳ್ಳಪ್ಪಾಜಿ ಅಂತ ಅಂದಿದ ತಕ್ಷಣ ಏನೂ ಬೇಜಾರಿಲ್ದಂಗೆ ಹಿಡ್ಕೋತು. ಅದನ್ನು ಸ್ವಲ್ಪ ಹಿಡ್ಕೊಳ್ಳೋಕೆ ಗೊತ್ತಾಗಲ್ಲ. ಹಿಂಗೆ ಹಿಂಗೆ ಇಟ್ಕೋಬೇಕು ಅಪ್ಪಾಜಿ, ಕ್ಯಾಮ್ರಾನ ಕ್ಲೋಸ್ ಮಾಡಬಾರ್ದು, ಇಲ್ಲಾಂದರೆ ಕಾಣಲ್ಲ, ಈ ಥರ ಹಿಡ್ಕೊ ನೀಟಾಗಿ ಅಂತ ಹೇಳ್ಕೊಟ್ಟೆ ಒಂದೆರಡು ಸಲ. ಅದೇ ರೀತಿ ಹಿಡ್ಕೋತು. ಸೊ ಖುಷಿ ಆಯಿತು. ನಮ್ಮ ಅಪ್ಪಾಜಿನೂ ಕೂಡ ನನಗೆ ವ್ಲಾಗ್ಸ್ ಮಾಡೋಕ್ಕೆ ಸಪೋರ್ಟ್ ಮಾಡುತ್ತೆ ಅಂತ ಹೇಳಿ ನನಗೆ ಇವತ್ತೇ ಗೊತ್ತಾಗಿದ್ದು. ಯಾಕಂದರೆ ಯಾವತ್ತೂ ಅಪ್ಪಾಜಿನ ಮೊಬೈಲ್ ಇಟ್ಕೊ ವೀಡಿಯೋ ಮಾಡೋ ನಾನು ಹೇಳೇ ಇರಲಿಲ್ಲ ಈ ಒಂದು ವರ್ಷದಲ್ಲಿ. ಅಮ್ಮನ ಹತ್ರ ಒಂದು ಎರಡು ಮೂರು ಸಲ ಮಾಡಿಸಿರ್ಬೋದೇನೋ, ಅಷ್ಟು ಬಿಟ್ಟರೆ ನಮ್ಮ ಅಪ್ಪಾಜಿಗೆ ನಾನು ಇದೇ ಫಸ್ಟ್ ಅಂದರೆ ಫಸ್ಟು ವೀಡಿಯೋ ಮಾಡೋಕ್ಕೆ ಮೊಬೈಲ್ ಕೊಟ್ಟಿದ್ದು. ನನಗಂತೂ ತುಂಬ ಖುಷಿ ಆಯಿತು ನಮ್ಮ ಅಪ್ಪಾಜಿ ವೀಡಿಯೋ ಮಾಡಿದ್ದು. ನೋಡಿದ್ರಲ್ಲ ಕೃತು ಹೆಂಗೆ ಆಟ ಮಾಡ್ತಿದ್ದಾಳೆ. ಫಸ್ಟು ನಾನು ಇದು ಕ್ಯೂಟಾಗಿ ಕಾಣ್ತಿದೆ ಅಂತ ಹೇಳಿನೇ ಫ್ಲೈಟಲ್ಲಿ ಆಟ ಆಡಮ್ಮ ಅಂತ ಅಂದೆ. ನನಗೆ ಫ್ಲೈಟಲ್ಲಿ ಆಟ ಆಡಲ್ಲ ನಾನು, ನನಗೆ ಟ್ರೈನ್ ಬೇಕು ಅಂತ ಹೇಳಿ ಫಸ್ಟು ಟ್ರೈನ್ಗೆ ಹೋದ್ಲು. ಅಲ್ಲೂ ಚೆನ್ನಾಗಿ ಆಟ ಆಡಿದ್ಲು. ಬೇರೆ ಮಕ್ಕಳಿರಲಿಲ್ಲ, ಇವಳು ಸಿಂಗಲ್ ಒಬ್ಬಳೇ. ಸೊ ತುಂಬ ಖುಷಿಯಿಂದ ಆಟ ಆಡಿದ್ಲು. ಆಮೇಲಿಂದ ಅಲ್ಲಿಂದ ಕರ್ಕೊಬರ್ಬೇಕಾದ್ರೆ ನನಗೆ ಇದು ಬೇಕು ಇದು ಬೇಕು ಅಂತ ಕುಣಿತಾ ಅವಳೆ. ನಮ್ಮ ಅಪ್ಪಾಜಿ ಕೊಟ್ಟಿದ್ದು ಮುನ್ನೂರು ರೂಪಾಯಿ ಮುಗ್ದೇ ಹೋಯ್ತು. ಅವಾಗ ಏನು ಮಾಡಿದೆ ಅಂತ ಹೇಳಿದ್ರೆ ಫೋನ್ಪೇಲಿ ಸ್ಕ್ಯಾನ್ ಮಾಡಿಬಿಟ್ಟು ಇದು ಮಾಡಿದೆ. ಇದಂತೂ ನನಗಂತೂ ಏನು ಆಟ ಆಡಿದ್ರೆ ಹೇಗೆ ಎಕ್ಸ್ಪೀರಿಯೆನ್ಸ್ ಮಾಡಿ ಮಾಡ್ತೀವಿ ಅಂತ ಗೊತ್ತಿಲ್ಲ ಚಿಕ್ಕ ಮಕ್ಳಿಗೆ, ಬಟ್ ನೋಡೋಕ್ಕಂತೂ ಕಲರ್ಫುಲ್ಲಾಗಿ ಕಾಣ್ತಾ ಇತ್ತು. ಅದು ಕೃತುನು ಕೂಡ ಫುಲ್ ಖುಷಿಯಾಗೋದ್ಲು ಅಂತ ಹೇಳ್ಬೋದು. ಇದಾದಮೇಲೆ ಅಮ್ಮ ನನಗೆ ಇನ್ನೇನು ಬೇಡ, ನಾನು ಇನ್ನೇನು ಕೇಳಲ್ಲ ಆಯಿತಾ, ಮನೆಗೆ ಹೋಗೋಣ ಅಂದ್ಬಿಟ್ಟು ನೈಸ್ ಮಾಡ್ತಾಯಿದ್ಲು. ಅವಳು ಕೂಡ ಫುಲ್ ಹ್ಯಾಪಿ ಆದಳು. ಒಂದು ಸುಮಾರು ಒಂದು ಸೆವೆನ್ ಟು ಏಯ್ಟ್ ಮಿನಿಟ್ಸ್ ತನಕನೂ ಆಟ ಆಡಿಸಿದ್ರು. ಮಧ್ಯದಲ್ಲಿ ಒಂದು ನಾಲ್ಕು ರೌಂಡು ಫಾಸ್ಟ್ ಮಾಡಿದ್ರು. ಆಮೇಲಿಂದ ಸ್ಲೋ ಆಗೇನೆ ಅದನ್ನು ತಿರುಗಿಸ್ತಾ ಇದ್ರು. ಚಿಕ್ಕ ಮಕ್ಕಳಲ್ವ, ಹಾಗಾಗಿ ತುಂಬ ಫಾಸ್ಟಾಗೇನು ತಿರುಗಿಸ್ತಾ ಇರಲಿಲ್ಲ, ನಿಧಾನವಾಗಿ ತಿರುಗಿಸ್ತಾ ಇದ್ರು. ನನಗೂ ಒಂಥರ ಖುಷಿ ಆಗ್ತಾಯಿತ್ತು. ನಾವು ಮಕ್ಕಳಿದ್ದಾಗ ಅಂತೂ ಈ ಥರ ಎಲ್ಲ ಆಟ ಆಡೋಕೆ ನಮ್ಗೆ ಚಾನ್ಸೇ ಇರಲಿಲ್ಲ. ಅಟ್ಲೀಸ್ಟ್ ಕೃತು ಆದರೂ ಆಟ ಆಡಲಿ ಅನ್ನೋದೇ ನನ್ನ ಮನಸ್ಸಲ್ಲಿದ್ದಿದ್ದು.
ಇಸ್ಕೊಳ್ಳೋಣ ಸ್ವಲ್ಪ ಲಾಂಗ್.
ಸೊ ಅವರೆಲ್ಲ ಮಕ್ಕಳನ್ನು ಇಳಿಸಿದ್ರು. ಕೃತು ಅವಳೆ ಅಂತಲೇ ಮರ್ತ್ಕೊಂಡ್ಬಿಟ್ಟಿದ್ರಂತೆ. ನಾನು ಹೇಳಿ ಹೇಳಿ ನಿಲ್ಲಿಸ್ದೆ. ಫ್ರೆಂಡ್ಸ್, ಲಾಸ್ಟಲ್ಲಿ ಕೃತುದು ಆಟಗಳು ಎಲ್ಲ ಆಡಿಸಿ ಬರಬೇಕಾದ್ರೆ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಅಂತ ಹಾಕೊಂಡಿರ್ತಾರಲ್ಲ ಫಿಕ್ಸ್ ರೇಟು, ಅಲ್ಲಿಗೆ ಬಂದೇ ತೊಗೊಳ್ಳೋಣ ಅಂತೇಳಿ. ಹಾಗೆ ನಮ್ಮೂರ ಅಕ್ಕ ಒಬ್ಬರು ಸಿಕ್ಕಿದ್ರು, ನನ್ನ ಚಾನಲ್ ನೋಡ್ತೀವಿ ಅಂತ ಹೇಳಿ ಮಾತಾಡ್ತಾಯಿದ್ರು. ಅಕ್ಕನ ಕೈಲಿ ಮಾತಾಡಿಕೊಂಡು ಹಾಗೆ ತಗೋತಾ ಇದ್ದೆ ನೋಡೋಣ ಅಂತೇಳಿ. ಆ್ಯಂಡ್ ಈ ಕ್ಲಿಪ್ ಯಾಕೋ ತುಂಬ ಕ್ಯೂಟಾಗಿ ಕಾಣ್ತು, ತರ್ಟಿ ರುಪೀಸ್ ಅಲ್ವಾ ಅಂತೇಳಿ ತಗೊಂಡೆ ಕೃತುಗೆ ಅಂತ ಹೇಳಿ.
ನಡಿಯಮ್ಮ ಒಳಗಡೆ ಫಸ್ಟು, ನಡಿ ಒಳಗಡೆ ನಡಿಯಮ್ಮ. ಒಂದು ಇದನ್ನ ಹೆಂಗ್ ಬಾಣ ಬಿಡೋದು ಅಂತಾನೆ ಗೊತ್ತಾಯ್ತಾ ಇಲ್ಲ. ನಾನು ಒಂದು ಐದು ನಿಮಿಷ ನೋಡಿದೆ, ಹೆಂಗೆ ಬಿಡೋದು ಅಂತಾನೆ ಗೊತ್ತಾಯ್ತಾ ಇಲ್ಲ.
ಎಲ್ಲಿ ಕಡೆಯಲ್ಲ ಹೇಗೆ ಕೊಟ್ಟಲ್ಲಿ
ಆ ತೋರಿಸ್ತದೇನೋ ಕೊಡ್ಚಿನಿ, ಹೆಂಗ್ ಚಿನ್ನ ಹಂಗೆ ಉಲ್ಟಾ ಬಿಡ್ತಾರಾ?
ಕೇಳಿದ್ರೆ
ಇದು ಇದು ಹಿಂಗೆ ಸೇರ್ಬೇಕು ಇದು.
ಅದು ಹೆಂಗೆ ಬಿಡೋದು ಅಂತಾನೆ ಗೊತ್ತಿ.
ಅಲ್ಲ ಹಾಕುದಾ ಅದ ಅದ
ಯಾವ್ದಾ?
ಜೈ ಶ್ರೀರಾಮ್ನು.
ಜೈ ಶ್ರೀರಾಮ್ ಹಾಕ್ತಾರೆ ಕತೆ, ಹೆಂಗಾರು ಮಾಡ್ಕೊಳ್ರವ ನೀವು. ಇಷ್ಟೋ ತನಕ ನನ್ನ ಜಾತ್ರೆ ವಿಡಿಯೋ ನೋಡ್ಕೊಬಂದ್ರಿ. ಸೊ ಕೃತುಗೆ ಆ ಥರದೇನೋ ಬಾಣ ಬಿಡೋದು, ಬಿಲ್ಲು ಬಾಣ ಬಿಡೋದು ತಗೊಂಡು ಹಂಡ್ರೆಡ್ ರುಪೀಸ್. ಬಟ್ ಅದನ್ನ ಹೆಂಗೆ ಬಿಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ. ಸೊ ಏನೇನು ತೊಗೊಂಡೆ ಅಂದರೆ ತುಂಬ ಏನು ಶಾಪಿಂಗ್ ಮಾಡಿಲ್ಲ, ಯಾಕಂದರೆ ಎಲ್ಲ ಥರದ್ದು ಇದೆ, ನಾನು ಜಾಸ್ತಿ ಏನು ಯೂಸೇ ಮಾಡಲ್ಲ. ಬಟ್ ಕೆಲವೊಂದನ್ನ ಪಿಕ್ ಮಾಡಿದ್ರೆ ಚೆನ್ನಾಗಿರೋದು. ಸೊ ಈ ಥರದ್ದು ನನ್ನ ತಂಗಿ ಹತ್ರ ಇದೆ. ನಾವೇ ಯಾವಾಗಲೂ ಲಾಸ್ಟ್ ಟೈಮ್ ಜಾತ್ರೆಯಲ್ಲಿ ಕೊಡಿಸಿದ್ವಾ ಏನೋ ಗೊತ್ತಿಲ್ಲ, ಬಟ್ ನನ್ನ ಹತ್ರ ಇರಲಿಲ್ಲ. ಆ್ಯಂಡ್ ನನಗೆ white and pink, light sky blue and light yellow colour ಒಂಥರ ಈ ಥರ ಚೆನ್ನಾಗಿತ್ತು. ಸೊ ನಾನು ಇದನ್ನೊಂದು ತೊಗೊಂಡೆ. ಕಾಣ್ತಾ ಇದೆಯಾ ಏನು ಗೊತ್ತಾಗ್ತಾ ಇಲ್ಲ ಕತ್ಲೆಗೆ. ನೋಡಿ ಈ ಥರದ್ದು ಮೂವತ್ತು ರೂಪಾಯಿ. ಹಾಗೆ ಕೃತುಗೆ ಇದೊಂದು ತಗೊಂಡೆ thirty rupees. Full soft soft, ನನ್ನ ಡ್ರೆಸ್ ಮ್ಯಾಚಿಂಗ್ ಇದೆ ಕೃತುಗೆ ಅಂತ ಹೇಳಿ ತಗೊಂಡೆ ಇದನ್ನು. ನೋಡಿ ಈ ಥರ ಹಿಂದೆ ಕ್ಲಿಪ್ ಇದೆ, ಹಿಂಗೆ ಹಾಕೊಬೋದು ಗೈಸ್. ನನಗೆಲ್ಲ ಕೃತುಗೆ ತಗೊಂಡಿರೋದು. ತ ಇದು ತರ್ಟಿ, ಇದು ತರ್ಟಿ ಆಯಿತಾ. ಇದು ಚೆನ್ನಾಗಿದೆ, ಮೂವತ್ತು ರೂಪಾಯಿ ಕೊಡ್ಬೋದು. ಅದೇ ಬೆಂಗಳೂರಲ್ಲಿ ಯಾವುದಾದ್ರೂ ಮಾಲ್ಗಳಿಗೆ ಹೋದರೆ ಒಂದು ಇನ್ನೂರು ರೂಪಾಯಿ ಇನ್ನೂರೈವತ್ತು ರೂಪಾಯಿ ಹಾಕಿರ್ತಾರೆ. ಸೊ ತರ್ಟಿ ರುಪೀಸ್ ತುಂಬ ಅಂದರೆ ತುಂಬ ಸಾಫ್ಟ್ ಇದೆ. ಹಾಗೆ ಇನ್ನೊಂದು ಕ್ಲಿಪ್ಪು ನಂಗೆ ತುಂಬ ಇಷ್ಟ ಆಯಿತು. ಇದು ಕೃತುಗೆ ಸರ ಅಂತ ಹೇಳಿ ತಗೊಂಡೆ, ಸಿಲ್ವರು, ಮೂವತ್ತು ರೂಪಾಯಿ. ನಂಬ್ತೀರಾ ಎಷ್ಟು ಚೆನ್ನಾಗಿದೆ ಹೇಳಿ. ಮೂವತ್ತು ರೂಪಾಯಿ ಯಾವುದಾದ್ರೂ ಡ್ರೆಸ್ ಮ್ಯಾಚ್ ಆಗುತ್ತೆ ಅಂತ ಹೇಳಿ ನಾನು ಎತ್ಕೊಂಡ್ಬಂದೆ. ಎತ್ಕೊಬಂದೆ ಅಂದರೆ ಕತ್ಕೊಬಂದೆ ಅಂತಲ್ಲ, ದುಡ್ಡು ಕೊಟ್ಟು ಪಿಕ್ ಮಾಡಿ ತಗೊಂಡೆ. ಹಾಗೆ ಇದೊಂದು ಬ್ರಾಸ್ಲೈಟ್ ಪರ್ಪಲ್ ಕಲರು ಬಟರ್ಫ್ಲೈ, ನನಗೆ ನನಗೆ ಆ್ಯಕ್ಚುಲಿ ಪರ್ಪಲ್ಲು ಕೂಡ ಫೇವ್ರೇಟು, ಇದನ್ನು ತಗೊಂಡೆ ನನಗೆ. ಹಾಗೆ ನನ್ನ ತಂಗಿಗೆ ಬಾತು ಕೋಳಿ ಬ್ಲ್ಯಾಕ್ ಕಲರ್ ತಗೊಂಡೆ. ಸೊ ಇಬ್ರಿಗೂ ಒಂದೇ ಥರ ಡಿಸೈನ್ ಚೇಂಜು, ತರ್ಟಿ ತರ್ಟಿ, ಇದು ಮೂವತ್ತು ಮೂವತ್ತೇ. ನಾವು ತುಂಬ ಏನು ದೊಡ್ಡ ಬಡ್ಜೆಟಲ್ಲಿ ಹೋಗಿರಲಿಲ್ಲ, ಹಾಗಾಗಿ ಮೂವತ್ತು ಮೂವತ್ತು ರೂಪಾಯಿನೇ ತೊಗೊಂಡಿದ್ದೀನಿ. ಆ್ಯಂಡ್ ಇದೊಂದು ಕ್ಲಿಪ್ಪು, ಕ್ಲಿಪ್ ಮೀನ್ಸ್ ಅದೇ ಕೂದಲು ಹಾಕೋತಾರಲ್ಲ ಅಪ್ಪು, ಕೃತುಗೆ ಅಂತ ತೊಗೊಂಡಿದ್ದು. ಇದು ಇಪ್ಪತ್ತು ರೂಪಾಯಿ. ಎಷ್ಟು ಚೆನ್ನಾಗಿದೆ ನೋಡಿ. ಅದೇ ಯಾವುದಾದ್ರೂ ಇದಕ್ಕೆ ಹೋದರೆ ಎಂಥದಪ್ಪ ಬ್ಯಾಂಗಲ್ ಸ್ಟೋರ್ಗೆ ಹೋದರೆ ಐವತ್ತು ಅರವತ್ತು ರೂಪಾಯಿ ಹೇಳಿರೋರು. ಓಕೆ ನೋಡಿ ನೀವು ಹತ್ರದಿಂದ ಈ ಥರ ಇದೆ ಎರಡು ಇಪ್ಪತ್ತು ರೂಪಾಯಿ. ನಂಗಂತೂ ಫುಲ್ಲು ಸಖತ್ ಇಷ್ಟ ಆಯಿತು, ಕೃತುಗೆ ಅಂತ ತಗೊಂಡೆ. ಹಾಗೆ ಇದೊಂದು ಬ್ರಾಸ್ಲೈಟು ಇಪ್ಪತ್ತು ರೂಪಾಯಿ ಕೃತುಗೆ ಅಂತ ತಗೊಂಡಿದ್ದು. ಇಷ್ಟೇ ನಾವು ಎತ್ಕೊಂಡಿದ್ದು. ಹಾಗೆ ಪುರಿಖಾರ, ಖರ್ಜೂರ ಮತ್ತು ಚೆರಿ, ಜಿಲೇಬಿ ತಗೊಂಡು ಅಲ್ಲಿ ನೂರ ಅರವತ್ತು ರೂಪಾಯಿ ಆಯಿತು. ಇದು ಎಲ್ಲ ಟೋಟಲ್ ನೂರ ಅರವತ್ತಾಯಿತು. ಆ್ಯಂಡ್ ಈ ಕ್ಲಿಪ್ ಮಾತ್ರ ಎಕ್ಸ್ಟ್ರಾ ಸ್ಟಾರ್ಟಿಂಗಲ್ಲಿ ನಾವು ತೇರು ನೋಡಿಕೊಂಡು ಬರಬೇಕಾದ್ರೆ ಫಸ್ಟ್ ತೊಗೊಂಡಿದ್ದು. ಇದು ಮೂವತ್ತು, ನೂರ ಅರವತ್ತು ಪ್ಲಸ್ ಮೂವತ್ತು ನೂರ ತೊಂಬತ್ತು. ಆ್ಯಂಡ್ ಪುರಿ ಖಾರ ಅದೆಲ್ಲ ಸೇರಿ ಹದಿನೂರ ಅರವತ್ತಾಯಿತು. ಆಮೇಲೆ ಕೃತಿಗೆ ಏರೋಪ್ಲೇನ್ ಮೇಲೆ ಹೋಗ್ತಾ ಇದ್ದಲ್ಲ, ಅದು ಫಿಫ್ಟಿ ರುಪೀಸು, ಒಂದು ಏಳೆಂಟು ನಿಮಿಷ ಆಡ್ಸಿದ್ರೇನೋ ಅಷ್ಟೇನೆ. ಆಮೇಲಿಂದ ಇನ್ನೊಂದು ಟ್ರೈನಲ್ಲಿ ಹೋದ್ಲಲ್ಲ, ಅದು ಹದಿನೈದು ರೌಂಡು ಅಂತ ಹೇಳಿದ್ರು, ಐವತ್ತು ರೂಪಾಯಿ. ಆಮೇಲಿಂದ ಅಪ್ಪಾಜಿ ಏನಾದರೂ ಬೇಕಾ ತಿಂತೀಯ ಅಂದಿದ್ದಕ್ಕೆ ಏನು ಬೇಡ ಅಂತೂ ನಾನು ಏನು ತಿಂದಿಲ್ಲ ಏನಿಲ್ಲ, ಜಿಲೇಬಿ ತಿನ್ಕೊಂಬಂದೆ. ಆ್ಯಂಡ್ ನನ್ನ ಕ್ಲಾಸ್ಮೇಟ್ಸ್ ಒಂದು ಮೂರು ನಾಲ್ಕು ಜನ ಸಿಕ್ಕಿದ್ರು. ಹುಡುಗಿಲಿ ಒಬ್ಳು ಸಿಕ್ಕಿದ್ಲು ದ್ರಾಕ್ಷಾಯಣಿ ಅಂತ ಹೇಳಿ. ಇನ್ನು ಹುಡುಗರಲ್ಲಿ ಅರುಣ, ರಂಗಪ್ಪ ಆ್ಯಂಡ್ ವಿಜಯ್ ಸಿಕ್ಕಿದ್ರು. ಭರತ್ ಒಬ್ಬ ಇದ್ದ, ಅಲ್ಲಿ ನೋಡಿದೆ ಬಟ್ ಮಾತಾಡ್ಸೋಕೆ ಆಗಿಲ್ಲ.
ಸೊ ಸುಮಾರು ಜನ ಸಿಕ್ಕಿದ್ರು, ಫ್ರೆಂಡ್ಗಳು ಮಾತಾಡ್ಸಿದ್ರು. ಆ್ಯಂಡ್ ಅರುಣ ಒಬ್ಬ ಸಿಕ್ಕಿದ್ದ, ಅವನು ನನ್ನ ಇನ್ನೊಬ್ಬ ಇನ್ನೊಬ್ಬ ಅರುಣ ಅಂತೇಳಿ, ಅವನು ಅಲ್ಲಿ ಜಾತ್ರೆಯಲ್ಲಿ ಸ್ವೀಟ್ಸ್ ಎಲ್ಲ ಮಾರ್ತಾರಲ್ಲ ಅದನ್ನ ಅಂಗಡಿ ಹಾಕಿದ್ರೆ ನನಗೆ ಗೊತ್ತಿಲ್ಲ. ಸೊ ಮಾತಾಡಿಸ್ತಾ ನಾನು ಮಾತಾಡಿಸ್ದೆ. ಆಗ ಕೃತುಗೆ ಅಂತ ಹೇಳಿ ಜಿಲೇಬಿನ ಪ್ಯಾಕ್ ಮಾಡಿಕೊಟ್ಟ. ಸೊ ನನಗೆ ಒಬ್ಬಳೇ ಹುಡುಗಿ ಸಿಕ್ಕಿದ್ದು, ಇನ್ಯಾರು ಹುಡುಗಿರು ಸಿಗ್ಲಿಲ್ಲ. ಸೊ ನನ್ನ ವ್ಲಾಗ್ಸ್ ನೋಡ್ತಾ ಇದ್ರೆ ಎಲ್ಲೋಗಿದ್ರೆ ನೀವೆಲ್ಲ, ಒಬ್ರು ಅಂದ್ರೆ ಒಬ್ರು ಒಬ್ಬರೇ ಸಿಕ್ಕಿದ್ದು, ದ್ರಾಕ್ಷಾಯಣಿ ಒಬ್ರು ಸಿಕ್ಕಿದ್ಲು, ಇನ್ನು ಯಾರೂ ಸಿಗ್ಲಿಲ್ಲ. ಹುಡುಗರಾದ್ರೂ ಒಂದು ಮೂರು ನಾಲ್ಕು ಜನ ಸಿಕ್ಕಿದ್ರು ಆ್ಯಂಡ್ ಎಲ್ಲ ಮಾತಾಡ್ಸಿದ್ರು. ಪಾಪ ಅವನ ಅಂಗಡಿ ಹಾಕಿದ್ನಲ್ವ, ಅವ್ನ ಕೃತುಗೆ ಜಿಲೇಬಿನೇ ಕೊಟ್ಟ. ಸೊ ಇಷ್ಟು ನಮ್ಮ ಜಾತ್ರೆ ವ್ಲಾಗ್ ಆಗಿತ್ತು. ಅದು ಬಾಣ ಬಿಡಕ್ಕೆ ಅವಳಿಗೂ ಬರ್ತಾಯಿಲ್ಲ, ನನಗೂ ಬರ್ತಾಯಿಲ್ಲ, ನಮ್ಮ ಅಪ್ಪಾಜಿಗೂ ಗೊತ್ತಾಗ್ತಾ ಇಲ್ಲ. ಸೊ ಇವಾಗ ಏನಿದೆ ನನ್ನ ಕೆಲಸಗಳು, ಮನೆ ಕೆಲಸಗಳು, ಅದನ್ನು ಮಾಡ್ಕೊಬೇಕು. ಇನ್ನೇನು ತೊಗೊಂಡೆ, ಇನ್ನೇನು ತೊಗೊಂಡಿಲ್ಲ ಅಷ್ಟೇನೆ. ಅಂದ ಕೃತುಗೆ ಅಪ್ಪಾಜಿ ಏನೋ ಒಂದು ಐಸ್ ಕ್ರೀಮ್ ಕೊಡಿಸಿತ್ತು ಅಷ್ಟೇ. ಆಲ್ಮೋಸ್ಟು ನನ್ನ ಪ್ರಕಾರ ಒಂದು ಫೈವ್ ಹಂಡ್ರೆಡ್ ರುಪೀಸ್ಗಳು ಅಪ್ಪಾಜಿನೇ ಕೊಟ್ಟಿರೋದು. ನಾನು ಇದಕ್ಕೆ ಮಾತ್ರ ಒಂದಕ್ಕೆ ಸ್ಕ್ಯಾನ್ ಮಾಡಿದೆ ಅಷ್ಟೇನೆ. ಇನ್ನೆಲ್ಲ ಅಪ್ಪಾಜಿ ನನಗೆ ಅಮೌಂಟ್ ಕೊಟ್ಟಿತ್ತು ಜಾತ್ರೆಗೆ ಅಂತಲೇ ಹೇಳಿ ಬೆಳಗ್ಗೆ ಕೊಟ್ಟಿತ್ತು ನನ್ನ ಕೈಲೇನೆ. ಸೊ ಅಪ್ಪಾಜಿ ಕೊಟ್ಟಿದ್ದು ನಂದೊಂದು ನೂರು ನೂರೈವತ್ತು ನನ್ನ ಕೈಯಿಂದ ಸ್ಕ್ಯಾನ್ ಮಾಡಿರೋದು ಖರ್ಚಾಗಿರೋದು. ಟೋಟಲ್ ಒಂದು ಫೈವ್ ಹಂಡ್ರೆಡ್ ರುಪೀಸ್ ಖರ್ಚಾಗಿದೆ ಜಾತ್ರೆಲಿ. ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಕೃತು ಅಂತೂ ತುಂಬ ಅಂದರೆ ತುಂಬ ಖುಷಿಯಾದ್ಲು. ಅದರಲ್ಲೂ ಆ ಟ್ರೈನಲ್ಲಿ ಹೋಗ್ಬೇಕಾದ್ರೆ, ಆ ಏರೋಪ್ಲೇನಲ್ಲಿ ಆಟ ಆಡಬೇಕಾದ್ರಂತೂ ಅವಳ ಮುಖದಲ್ಲಿ ಎಷ್ಟು ಖುಷಿ ಇತ್ತು ಅಂದರೆ, ಅದನ್ನು ಕ್ಯಾಪ್ಚರ್ ಮಾಡೋಣ ಅಂದರೆ ನಾನು ಸ್ಟಾರ್ಟಿಂಗ್ ವೀಡಿಯೋ ಮಾಡ್ಕೊಂಡಾಗ ಅದನ್ನು ಅವಳು ಎಕ್ಸ್ಪ್ರೆಷನ್ ಇರಲಿಲ್ಲ, ಅಂದರೆ ಸುಮ್ಮನೆ ಹಂಗೆ ಹಂಗೆ ತಿರುಗಿಸ್ಕೊಂಡು ಆಡ್ತಾರೆ. ಲಾಸ್ಟಲ್ಲಿ ಬರ್ತಾ ಬರ್ತಾ full happy, ಒಂಥರ ಸ್ಮೈಲಿಂಗ್ ಫೇಸ್ ಇತ್ತು. ಅದು ನಾನು ವೀಡಿಯೋ ಮಾಡ್ಕೊಳ್ಳಿಲ್ಲ, ಇಷ್ಟು ಖುಷಿಯಾಗಿದ್ದಾಳಲ್ಲ ತಳ ನಾನು ವೀಡಿಯೋದಲ್ಲಿ ಕ್ಯಾಪ್ಚರ್ ಮಾಡಲೇಬೇಕು ಅಂತ ಹೇಳಿ ವೀಡಿಯೋ ಮಾಡ್ಕೊಂಡಾಗ ಯಾಕೆ ಕಡಿಕೋ ನೋಡೋಳು. ಬಟ್ ಅವಳಂತೂ ತುಂಬ ಖುಷಿ ಆದ್ಲು. ಸೊ ನನಗೆ ಆದಷ್ಟು ಸಾಧ್ಯವಾದಷ್ಟು ನನ್ನ ಕೈಯಲ್ಲಿ, ನಮ್ಮಪ್ಪ ಅಮ್ಮನ ಕೈಯಲ್ಲಿ ಸಾಧ್ಯವಾದಷ್ಟು ಅವಳು ಕೇಳಿದ್ದನ್ನೆಲ್ಲ ತೊಗೊಡ್ತಾ ಇದ್ದೀವಿ. ಅವಳನ್ನ ಸಾಧ್ಯವಾದಷ್ಟು ಖುಷೀಲಿ ಇಡೋಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ಆ್ಯಂಡ್ ನೀವು ನೋಡ್ಬೋದು. ನ ಹಾಗೆ ನನ್ನ ಸಬ್ಸ್ಕ್ರೈಬರ್ಸ್ ಕೂಡ ಸಿಕ್ಕಿದ್ರು, ನಮ್ಮೂರ ರಾಧಕ್ಕ ಅಂತ ಅವರು ಕೂಡ ಸಿಕ್ಕಿದ್ರು. ತುಂಬ ಚೆನ್ನಾಗಿ ಮಾಡ್ತಾ ಇದೀಯಾ, ಇಷ್ಟು ಬೋಲ್ಡಾಗಿ ಮಾಡ್ತಾ ಇದೆಯಲ್ಲ, ಯಾರಾದರೂ ಹಿಂದ್ಗಡೆ ಮಾತಾಡೋರಿಗೆಲ್ಲ ನೀನು ಯೋಚನೆ ಮಾಡಬೇಡ, ಮಾತಾಡೋರು ಮಾತಾಡ್ತಿರ್ತಾರೆ, ಬಟ್ ನೀನೊಬ್ಬ ಯೂಟ್ಯೂಬರ್ ಆಗಿದೆಯಾ, ಚೆನ್ನಾಗಿ ಹಿಂಗೆ ವೀಡಿಯೋಸ್ ಮಾಡು ಅಂತ ಹೇಳಿದ್ರು. ಅಕ್ಕ ಸಿಕ್ಕಿದ್ರು. ಆ್ಯಂಡ್ ನನ್ನ ಸೌಮ್ಯ, ನನ್ನ ಬೆಸ್ಟ್ ಫ್ರೆಂಡ್, ಅವರ ರಿಲೇಷನ್ ತಂಗೀರು ಮೂರು ಜನ ಹುಡುಗಿರು ಸಿಕ್ಕಿ, ನೀವು ಸೌಮ್ಯ ಅಕ್ಕನ ಫ್ರೆಂಡ್ ಅಲ್ವಾ ಅಂತ ಹೇಳಿದ್ರು. ಕಡೆ ಮೋಟಿ ಮೋಟಿ ನೀನು ನೋಡಿದ್ರೆ ಓಕೆ, ನೀನು ಬಂದಿಲ್ಲ ಅಂತ ಗೊತ್ತು, ಬಂದಿದ್ರೆ ಖಂಡಿತವಾಗ್ಲೂ ಮನೆಗೆ ಬಂದು ಮಾತಾಡ್ಸ್ಕೊಂಬರೀವೆ. ಇನ್ನು ಆ ಹುಡುಗಿರು ಮೂರು ಜನ ಕೃತನ್ ಮಾತಾಡ್ಸಿದ್ರು, ನನ್ನನ್ನು ಮಾತಾಡ್ಸಿದ್ರು. ನಿಮ್ಮ ಬ್ಲಾಗ್ಸ್ ಎಲ್ಲ ನಾವು ಡೈಲಿ ನೋಡ್ತೀವಿ ಅಕ್ಕ, ನಾವು ಕೆ ಆರ್ ನಗರದವರು ಅಂತ ಹೇಳಿದ್ರು. ತುಂಬ ಖುಷಿ ಆಯಿತು. ಆ್ಯಂಡ್ ನಮ್ಮೂರ ಅಕ್ಕನೂ ಕೂಡ ತುಂಬ ಚೆನ್ನಾಗಿ ಮಾಡ್ತಿದ್ಯಾ, ಏನೇ ಹೆದರ್ಕೊಳ್ದೇ ಬೋಲ್ಡಾಗಿ ವೀಡಿಯೋಸ್ ಎಲ್ಲ ಮಾಡ್ತಿದ್ಯಾ, ಇನ್ನೂ ಚೆನ್ನಾಗಿ ಮಾಡು, ಚೆನ್ನಾಗಿ ಓಡುತ್ತೆ, ನಾನು ಡೈಲಿ ನೋಡ್ತೀನಿ ಆ್ಯಂಡ್ ನಂಗೆ ಗೊತ್ತಿರೋರಿಗೆಲ್ಲ ನೋಡಿ ನೋಡಿ ಅಂತ ಹೇಳ್ತೀನಿ ಅಂದರು ರಾಧಾಕ್ಕ ಅವರು. Thank you so much ಅಕ್ಕ. ಆ್ಯಂಡ್ ಮೂರು ಜನ ಹುಡುಗಿರು ಸಿಕ್ಕಿ ಕೃತನ ನನ್ನ ಮಾತಾಡ್ಸಿದ್ರು. Thank you so much sister. So ತುಂಬ ಖುಷಿ ಆಯಿತು ನನ್ನ ಕ್ಲಾಸ್ಮೇಟ್ಸ್ನ ಮಾತಾಡ್ಸಿದ್ದಕ್ಕೆ. ಹುಡುಗಿರು ಯಾರು ಒಬ್ಬಳೇ ಸಿಕ್ಕಿದ್ದು, ಇನ್ನು ಯಾರು ಸಿಗ್ಲಿಲ್ವಲ್ಲ ಅಂತ ಹೇಳಿ ಬೇಜಾರು ಕೂಡ ಆಯಿತು. ಆ್ಯಂಡ್ ನಾನು ರೂಮಲ್ಲಿ ಬಂದು ಮಾತಾಡ್ತಿದ್ದೀನಿ, ಕೃತು ಅಲ್ಲಿ ಹಾಲಲ್ಲಿ ಕಿರ್ಚಾಡ್ತಾ ಇದ್ದಾಳೆ. ಸೊ ಈ ವ್ಲಾಗ್ ನಿಮ್ಗೆ ತುಂಬ ಅಂದರೆ ತುಂಬ ಇಷ್ಟ ಆಗಿದೆ ಅಂತ ಅನಿಸ್ತೀನಿ. ಆ್ಯಂಡ್ ಯಾರ್ಯಾರ್ದು
ಸಪ್ತಮಾತೃಕಾ ದೇವಿರಮ್ಮ ದೇವಿ ತಂದ್ರೆ. ಓಕೆ, ಈ ಮನೆ ದೇವ್ರು ಇರುವಂಥವ್ರು ಯಾರ್ಯಾರು ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಕಮೆಂಟ್ ಹಾಕಿ ನಮ್ಮ ಮನೆ ದೇವರು ಅಂತೇಳಿ. ದೇವಸ್ಥಾನಕ್ಕೆ ಏನಕ್ಕೆ ಹೋಗ್ಲಿಲ್ಲ ಅಂದರೆ ತುಂಬ ರಶ್ ಇರುತ್ತೆ. ನಮ್ದು ಲೇಡೀಸ್ ಯಾರು ಬರಲ್ಲ, ಅಪ್ಪಾಜಿ ನಾನು ಬರಲ್ಲಮ್ಮ ಅಂತ ಅಂತು. ಯಾಕಂದ್ರೆ ನಮಗೆ ಹತ್ತಿರ ಇರೋದ್ರಿಂದ ನಾವು ಬೇರೆ ದಿನ ಹೋಗಿ ವಿಸಿಟ್ ಮಾಡ್ಕೊಬರ್ತೀವಿ. ಈಗ ಒಂದು ರೀಸೆಂಟಾಗಿ ಎರಡು ತಿಂಗಳಲ್ಲೂ ಕೂಡ ನಾನು ನಮ್ಮ ದೊಡ್ಡಮ್ಮ ಹೋಗಿ ಪೂಜೆ ಮಾಡಿಸ್ಕೊ ಬಂದಿದ್ದು. ಹಾಗೆ ನಾವು ಹತ್ತಿರ ಇರೋದ್ರಿಂದ ಬೇರೆ ದಿನಗಳಲ್ಲಿ ಹೋಗ್ತೀವಿ. ಈಗ ಜಾತ್ರೆ ಇರೋದ್ರಿಂದ ಇವತ್ತು ನಾಳೆ ಫುಲ್ಲು ರಶ್ ಇರುತ್ತೆ. ಹಾಗಾಗಿ ಕ್ಯೂ ಸಿಸ್ಟಮ್ ಇರುತ್ತೆ, ಕ್ಯೂ ಅಲ್ಲಿ ನಿಂತ್ಕೊಂಡು ಹೋಗ್ಬೇಕು. ನಿಮ್ಗೆ ಗೊತ್ತಲ್ಲ ಕೃತು ಹೇಗೆ ಎಲ್ಲ ಆಟ ಮಾಡ್ತಾಳೆ ಅಂತ ಹೇಳಿ ಅವಳನ್ನ ಎತ್ಕೊಂಡು ಹೋಗೋಕ್ಕಾಗಲ್ಲ. ಅಮ್ಮ ದೊಡ್ಡಮ್ಮ ಇದ್ದಿದ್ರೆ ನಾವು ಹೋಗ್ಬೋದಾಗಿತ್ತು ಲೇಡೀಸು. ಸೊ ಅಪ್ಪಾಜಿನೂ ಬರಲ್ಲ ಅಂತೂ ನಾನು ಒಬ್ಳೆ ಹೋಗೋಕ್ಕಾಗಲ್ಲ ಅಂತೇಳಿ ಟೆಂಪಲ್ಗೆ ಹೋಗಿಲ್ಲ. ಅಲ್ಲೇ ಸಿಡಿ ಸಿಡಿ ಅಂತಾರೆ. ಓಕೆ, ನೀವು ಕನ್ಫ್ಯೂಸ್ ಮಾಡ್ಕೊಂಬೇಡಿ, ಸಿಡಿ ಅಂತಾರೆ. ನಿಮ್ಗೆ ಅರ್ಥ ಆಗಬೇಕು ಅಂದರೆ ತೇರು. ಓಕೆ, ತೇರನ್ನ ನೋಡಿಕೊಂಡು ಜಾತ್ರೆ ಮುಗಿಸ್ಕೊಂಡು ಸೊ ಬಂದು ಇದು ಇವತ್ತಿನ ವ್ಲಾಗ್ ಆಗಿತ್ತು. ಸೊ ಯಾರ್ಯಾರು ದೇವಿರಮ್ಮನ ದೇವಿರಮ್ಮ ಮನೆ ದೇವರು ಒಕ್ಲೋರು ಇದ್ದೀರಾ, ಕಮೆಂಟ್ ಮಾಡಿ ನಮ್ಮ ಮನೆ ದೇವರು ಅಂತ ಹೇಳಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you so much, keep supporting. And next ವ್ಲಾಗಲ್ಲಿ ಸಿಗೋಣ ಗೈಸ್. ಬಾಯ್.